ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ನಥಿಂಗ್ ಇಂಡಿಯಾ ಅಧ್ಯಕ್ಷರಾಗಿ ವಿಶಾಲ್ ಬೋಲ್ ನೇಮಕ. ಲಂಡನ್ ಮೂಲದ ಟೆಕ್ ಬ್ರ್ಯಾಂಡ್ ನಥಿಂಗ್ ವಿಶಾಲ್ ಬೋಲಾ ಅವರನ್ನು ನಥಿಂಗ್ ಇಂಡಿಯಾ ಅಧ್ಯಕ್ಷರಾಗಿ ನೇಮಕ ಮಾಡಿದೆ. ವಿಶಾಲ್ ಬೋಲ್ ಅವರು ಯೂನಿಲಿವರ್ ಮತ್ತು ಬಲ್ಡೋನಿ ಸೇರಿದಂತೆ ಪ್ರಮುಖ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ನಿರ್ವಹಿಸಿದ ಅನುಭವ ಹೊಂದಿದ್ದಾರೆ. ವಿಶಾಲ್ ಅವರ ನೇಮಕಾತಿಯಿಂದ ಭಾರತೀಯ ಮಾರುಕಟ್ಟೆಯಲ್ಲಿ ತನ್ನ ಅಸ್ತಿತ್ವ ಮತ್ತು ಕೊಡುಗೆಯನ್ನು ವಿಸ್ತರಿಸಲು ಸಹಾಯವಾಗುತ್ತದೆ ಎಂದು ಕಂಪನಿ ತಿಳಿಸಿದೆ. ನಥಿಂಗ್ನ ಸಿಇಒ ಮತ್ತು ಸಹ ಸಂಸ್ಥಾಪಕ ಕಾರ್ಲ್ ಪಿಲ್ ಮಾತನಾಡಿ, ಜಾಗತಿಕ ಗ್ರಾಹಕರ ಸರಕುಗಳ ಉದ್ಯಮದಲ್ಲಿ ವಿಶಾಲ್ ಹೊಂದಿರುವ ಅಪಾರ ಅನುಭವ ಮತ್ತು ನಾಯಕತ್ವ ನಮ್ಮ ತಂಡಕ್ಕೆ ಅಮೂಲ್ಯ ಸೇರ್ಪಡೆಯಾಗಿದೆ ಎಂದರು. ವಿಶಾಲ್ ಬೋಲಾ ಮಾತನಾಡಿ, ನಥಿಂಗ್ನ ಪ್ರಯಾಣದ ಭಾಗವಾಗಲು ನನಗೆ ಸಂತೋಷವಾಗಿದೆ. ನಥಿಂಗ್ನ ಮುಂದಿನ ಹಂತದ ಬೆಳವಣಿಗೆಗೆ ಹೊಸ ಆವಿಷ್ಕಾರಗಳ ಕೊಡುಗೆ ನೀಡಲು ನಾನು ಉತ್ಸುಕನಾಗಿದ್ದೇನೆ ಎಂದರು. ಇನ್ನೊಂದು ವಾರ್ತೆಗಳು. ಕರ್ನಾಟಕದಲ್ಲಿ 6.9 ಮಿಲಿಯನ್ 5G ಗ್ರಾಹಕರು. ಭಾರತದ ಪ್ರಮುಖ ದೂರಸಂಪರ್ಕ ನೆಟ್ವರ್ಕ್ ಕಂಪನಿಯಾದ ಏರ್ಟೆಲ್ ಕರ್ನಾಟಕ ರಾಜ್ಯದಲ್ಲಿ 6.9 ಮಿಲಿಯನ್ ಗ್ರಾಹಕರಿಗೆ 5G ಸೇವೆ ಕಲ್ಪಿಸುವುದಾಗಿ ಘೋಷಿಸಿದೆ. ಕರ್ನಾಟಕದ ಎಲ್ಲ ನಗರಗಳು ಮತ್ತು ಜಿಲ್ಲೆಗಳಲ್ಲಿ 5G ಸೇವೆ ನೀಡುವುದಾಗಿ ಕಂಪನಿ ತಿಳಿಸಿದೆ. ಏರ್ಟೆಲ್ ತನ್ನ 5G ಬಳಕೆದಾರರನ್ನು ಕಳೆದ 6 ತಿಂಗಳಲ್ಲಿ ಗೌರವಾನ್ವಿತ ಏರಿಕೆಯನ್ನು ದಾಖಲಿಸಿದೆ. ವಿಸ್ತಾರವಾದ ನೆಟ್ವರ್ಕ್ ಹೊಂದಿರುವ ಕಂಪನಿಯು ತನ್ನ ನಿಯೋಜಿತ ಸೇವೆಗಳನ್ನು ಇಡೀ ರಾಜ್ಯಾದ್ಯಂತ ಪರಿಣಾಮಕಾರಿಯಾಗಿ ವಿಸ್ತರಿಸಿದೆ. ಗ್ರಾಹಕರು 5ಜಿಯನ್ನು ಸ್ವೀಕರಿಸುವ ಪ್ರಕ್ರಿಯೆಯನ್ನು ಹೆಚ್ಚು ಸರಳಗೊಳಿಸಿದೆ. ಪ್ರಸ್ತುತ ಮೈಲಿಗಲ್ಲಿನ ಕುರಿತು ಪ್ರತಿಕ್ರಿಯಿಸಿದ ಕರ್ನಾಟಕ ಭಾರತಿ ಏರ್ಟೆಲ್ನ ಸಿಇಒ ವಿವೇಕ್ ಮೆಹಂದಟಿ, ಕರ್ನಾಟಕದಲ್ಲಿ 5G ಅಳವಡಿಕೆಗೆ ಅಗತ್ಯವಿರುವ ನೆಟ್ವರ್ಕ್ ಮೂಲಸೌಕರ್ಯವನ್ನು ನಿರ್ಮಿಸುವಲ್ಲಿ ನಾವು ಗಮನಾರ್ಹ ಪ್ರಗತಿ ಮಾಡುತ್ತಿದ್ದೇವೆ ಎಂದಿದ್ದಾರೆ. ಟ್ವಿಟರ್ ಹೋಯಿತು, ಈಗ ಎಕ್ಸ್.ಕಾಮ್ ಅಧಿಕೃತ: ಎಲಾನ್ ಮಸ್ಕ್. ಟ್ವಿಟರ್ ಈಗ ಅಧಿಕೃತವಾಗಿ ಎಕ್ಸ್.ಕಾಮ್ ಆಗಿ ಬದಲಾಗಿದೆ. ಈ ಕುರಿತು ಸಂಸ್ಥೆಯ ಮಾಲೀಕ ಎಲಾನ್ ಮಸ್ಕ್ ಪೋಸ್ಟ್ ಮಾಡಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಈಗ ನಾವು ಸಂಪೂರ್ಣವಾಗಿ ಡೊಮೈನ್ ಬದಲಾವಣೆ ಮಾಡಿಕೊಂಡಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ಎಲ್ಲ ಮುಖ್ಯ ವ್ಯವಸ್ಥೆಯು ಈಗ ಎಕ್ಸ್.ಕಾಮ್ನಲ್ಲಿದೆ ಎಂದು ಹೇಳಿದ್ದಾರೆ. ಶುಕ್ರವಾರ ಬಳಕೆದಾರರು ಟ್ವಿಟರ್ ಲಾಗಿನ್ ಆಗುತ್ತಿದ್ದಂತೆ ಅದನ್ನು ಎಕ್ಸ್.ಕಾಮ್ಗೆ ರೀಡೈರೆಕ್ಟ್ ಮಾಡುತ್ತಿತ್ತು. ಅದಲ್ಲದೆ, ಎಕ್ಸ್.ಕಾಮ್ಗೆ ಸ್ವಾಗತ, ನಾವು ನಮ್ಮ URL ಬದಲಾಯಿಸಿದ್ದೇವೆ ಎಂದು ನಿಮಗೆ ತಿಳಿಸುತ್ತೇವೆ ಎಂದು ತಿಳಿಸಲಾಗಿದೆ. ಬರ್ಡ್ ಫ್ಲೂ ವಿಶ್ವದ ಮೊದಲ ವ್ಯಕ್ತಿ ಬಲಿ: ವಿಶ್ವ ಆರೋಗ್ಯ ಸಂಸ್ಥೆ. ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ಜಪಾನ್, ಆಸ್ಟ್ರೇಲಿಯಾದಲ್ಲಿ ಹಕ್ಕಿ ಜ್ವರದ ಪ್ರಕರಣಗಳು ಹೆಚ್ಚಾಗುತ್ತಿರುವ ನಡುವೆ ಮೆಕ್ಸಿಕೋದಲ್ಲಿ ಸೋಂಕು ತಗುಲಿರುವ ವ್ಯಕ್ತಿ ಸಾವಿಗೀಡಾಗಿರುವುದು ದೃಢಪಟ್ಟಿದೆ. ಇದು ವಿಶ್ವದಲ್ಲೇ ಹಕ್ಕಿ ಜ್ವರದಿಂದ ಮನುಷ್ಯರು ಸಾವಿಗೀಡಾದ ಮೊದಲ ಪ್ರಕರಣ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ತಿಳಿಸಿದೆ. 59 ವರ್ಷದ ವ್ಯಕ್ತಿ ಹಕ್ಕಿ ಜ್ವರ ಸೇರಿದಂತೆ ಹಲವು ಕಾಯಿಲೆಗಳಿಂದ ಬಳಲುತ್ತಿದ್ದು, ಕಳೆದ ಏಪ್ರಿಲ್ನಲ್ಲಿ ಆಸ್ಪತ್ರೆಗೆ ದಾಖಲಾಗಿ ಸಾವನ್ನಪ್ಪಿದ್ದಾರೆ. ಹಕ್ಕಿ ಜ್ವರದ ಸೋಂಕು ಹೇಗೆ ತಗುಲಿದೆ ಎಂಬುದು ಇನ್ನಷ್ಟೇ ಪತ್ತೆಯಾಗಬೇಕಿದೆ. ಕೋಳಿ ಸೇರಿದಂತೆ ಉಳಿದ ಹಕ್ಕಿಗಳ ಸಾಕಾಣಿಕೆ ಕೇಂದ್ರದಿಂದ ಸೋಂಕು ಹರಡುತ್ತಿದೆ ಎಂದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ.